ಅಂದಾನು ಅದೃಷ್ಟಾನು ಮಗ್ಲ ಕುಂತಿದೆ. ನಿನ್ನ ಕಣ್ಣ ಕನಸು ಬ್ಲಾಕ್ ಅಂಡ್ ವೈಟು ಇಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರಗಮನ ಈಗ ತಾನೇ ಮೂಡುದಿ. ಕನಸಲ್ಲು ಅರರ ಬಳಿ ಬಂದು ಅಲರರ ಮುದ್ದಾಡಿ ಅಯ್ಯಯ್ಯೋ ಕಚ್ಚುಗುಳಿ ತಳಲಾರೆ. ಕನಸಲ್ಲು ಅರರ ಬಳಿ ಬಂದು ಅಲರ ಮುದ್ದಾಡಿ ಅಯ್ಯಯ್ಯೋ ಕಚ್ಚಗುಳಿ ತಾಳ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ.
ಈಗ ಬಾಸ್ತಿಲ್ಲ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ.
ಹೌದಾ?
ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ.
ಆಹಾ.
ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ.
ಜಿಟಿ ಜಿಟಿ ಮಳೆಯಾಗ ನಿನ್ನ ನೆನಪ ಬರ್ತೈತಿ. ಜಿಟಿ ಜಿಟಿ ಮಳೆಯಾಗ ನಿನ್ನ ನೆನಪ ಬರ್ತೈತಿ. ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ. ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ.
ನೌಕರಿ ಗಂಡ ಸಿಕ್ಕಂತ ಮಾಡಿಬ್ಯಾಡ ಡೌಲ, ನಿನ ಗಂಡ ದುಡ್ದಷ್ಟ ಗಾಡಿಗೆ ಹಾಕ್ತನ ಡೀಸೆಲ. ನೌಕರಿ ಗಂಡ ಸಿಕ್ಕಂತ ಮಾಡಬ್ಯಾಡ ಡೌಲ, ನಿನ ಗಂಡ ದುಡ್ದಂತ ಗಾಡಿಗೆ ಹಾಕ್ತನ ಡೀಸೆಲ.
ನಿನ್ನ ನೋಡಿ ಹತ್ತಿತಿ ಚಳಿ ನನಗ ಚಳಿ. ನಿನ್ನ ನೋಡಿ ಬಡಿಸಿನಿ ಬಳಿ ಕೈಯನ ಬಳಿ. ನೀ ಮೊದಲ ಜನಪದ ಗೋಳಿ, ನಾ ನೋಡಿಲ್ಲ ನಿನ್ನ ಹೊಳ್ಳಿ ಹೊಳ್ಳಿ ಹೊಳ್ಳಿ. ಹಾಯ್ ನನಗನ ಬ್ಯಾಡೋ ನೀ ಎನ ಬ್ಯಾಡೋ ನೀ ಮಳ್ಳಿ. ಬೆಳಗಾವಿ ಹತ್ರದ ಸಣ್ಣ ಹಳ್ಳಿ. ನನಗನ ಬ್ಯಾಡೋ ನೀ ಎನ ಬ್ಯಾಡೋ ನೀ ಮಳ್ಳಿ. ಬೆಳಗಾವಿ ಹತ್ರದ ಸಣ್ಣ ಹಳ್ಳಿ. ಏನಾ ಗೋಪಿ, ಏನೋ ತಪಸ್ ಮಾಡಕತ್ತಿಯಲ್ಲ?
ಹೇಳ. ನಿನ್ನ ಸಂಬಂಧ ಬರಬ್ಬರಿ 2.5 ತಾಸ ಆತು. ಒಂದ್ ಗಾಲಿ ಮ್ಯಾಲ ನಿಂತು ತಪಾಸ ಮಾಡಾಕತ್ತೇನಿ ಇಲ್ಲಿ ನಿಂತು.
ಏನು ಈ ಮಾತು ಕರೇನೋ?
ಕರೆ ನನಾಕ್ಯಾನ, ಕರೆ ಕರೆನ.
ಹಾ.
ಆ ಲೈಲಾ ಮಜ್ನು ಅವ್ರ ಪ್ರಾಣ ತ್ಯಾಗ ಮಾಡಿ ಆಗ್ರಾ ತಾಜ್ ಮಹಲ್ ಹೆಂಗ್ ಕಟ್ಟಿರ್ಲ, ನಾನು ಹಂಗ ಮಾಡಾಕ್ ಸಿದ್ಧಾಗೇನ್.
ಹಾ.
ಬರ್ತಿಲ್ಲ ಮತ್ ನೀ?
ಎಲ್ಲಿಗೆ?
ಗುಡ್ಡು ಸಾಲ್ಕ.
ಇದಕ್ಕಂದೆ.
ಹಾ.
ನಾ ಎಲ್ಲ ಹೇಳಕ್ ಕರ್ತಿದ್ ಮಾಡಿದ್ನೆ.
ಎಲ್ಲಿಲ್ಲ.
ಅಲ್ಲ, ನೀ ನನ್ನ ಇಟ್ಟು ಪ್ರೀತಿ ಮಾಡ್ತಿಲ್ಲ.
ಹಾ.
ಅಕಸ್ಮಾತ್ ಒಂದ್ ವೇಳೆ ನಾನು ಪ್ರೀತಿ ಮಾಡಲ್ಲ ಅಂತ ಇಟ್ಕೋ, ಅವಾಗ ನೀ ಏನ್ ಮಾಡ್ತಿ?
ಹಾ. ಒಂದ್ ವೇಳೆ ನೀ ನಾ ಹೇಳಿದಕ್ಕ ಹ್ಞೂ ಅನ್ಲಿಕ್ಕಂದ್ರ, ಯಾವ್ದಾರೇ ಪೂಲ್ ಮ್ಯಾಲ ಹೋಗಿ ಜಿಗದ್ ಸಾತ ನಿನ್ನ ಹೆಸರ ಮ್ಯಾಲ ರೈಟಿಂಗ್ ಬರದ ಮ್ಯಾಲ ಇಟ್ಟಿರ್ತಾನ.
ಏನ್ ಮಾಡ್ತಿ? ಚೀಟಿ ಬರ್ದಿಡ್ತೇನ? ಅಯ್ಯಯ್ಯ ಗೋಪಿ, ಅಲ್ಲ ನೀ ನನ್ನ ಎಷ್ಟು ಪ್ರೀತಿ ಮಾಡ್ತಿ ಅಂತೇಳಿ ಒಂದು ಬರ್ರಿ ಸಣ್ಣ ಪರೀಕ್ಷೆ ಮಾಡಿದ್ದೆ. ನೀ ಏನ್ಲೆ ಪೂಲ್ ಮೇಲೆ ಸಾಯ್ತೀನಂತೆ ಅಲ್ಲ?
ಈಗ ಹಂಗ ನಾವ್ ಹಂಗ ಒಮ್ಮೆ ಕೈ ಕೊಟ್ಟೆವು ಅಂದ್ರ ಸಾಯುತನ ಬಿಡುದಿಲ್ಲ.
ಹಾ. ಹಾ. ಗೋಪಿ, ನೀ ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ. ಯಾಕೆ ಹೇಳು? ನಾ ಏನ ಮೊದ್ಲಿನ ನಂಗ ಸಣ್ಣಕ್ಕಿಲ್ಲ. ಈಗ ನಾನು ಹ್ಮ್, ದೊಡ್ಡಕ್ಕಾದಿನ ನಾ ಈಗ, ದೊಡ್ಡಕ್ಕಾಗಿನ ಈಗ.
ದೊಡ್ಡಕ್ಕೆ ಆಗೇನಂತ ಹೇಳಾಕ್ ನಿನಗ ನಾಚಿಕೆರೆ ಬರ್ತೈತಿಲೋ.
ಅದ್ರಾಗ ಏನೈತ್ಲೆ, ವಯಸ್ಸಿನ ದೊಡ್ಡಕ್ಕಾಗಿನ್ ನಾನು. ಅಪಾರ್ಥ ತಿಳ್ಕೊಬೇಡ ನೀನು.
ಇಲ್ಲ.
ಮೊದಲೇಕ ನನಗ 10 ಇದ್ದುವು.
ಹಾ.
ಈಗ 18 ಆಗ್ಯಾವ ನನಗ.
ಸಕಾಸ್ ಏನಾರ ಅದೇನು.
ಈಗ 18 ಆಗ್ಯಾವ ನನಗೆ.
ಆಯ್ತು, ಬರಬರಿ ಆತ. ನೀನು ಹೂ ಅಂದಿದ್ದು ನನಗೂ ಅನುಕೂಲ ಆಯ್ತು. ಉಗಿಲ್ಲ ಇದ ಹವಾ ಅದ ಒಂದು.
ಹ್ಮ್, ನೋಡ, ನಾ ಎಲ್ಲಿ ಹೊಕ್ಕಿನಿ ಅಲ್ಲೇ ನೀವು ಸುಮ್ಮನೆ ಬರ್ಬೇಕ.
ಈಗ ಉಗಿ ಹೋಗುನು ಇಬ್ರು ಅಲ್ಲಿ.
ಹ್ಮ್, ಆತ, ಚಲೋ ಮಾಡು.
ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಐಶು ಎಲ್ಲರ ತಂದೆಯ ಹುಡುಕಿ.
ಯಬಸ್ ಯಬಸ.
ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಲ್ಲಾಕಿ, ಕತ್ತಲದಾಗೂ ಕನುವಾಕಿ. ಹುಡುಗಿ ಕಲರ್ ಕಲರ್ ಕಲ್ಲಾಕಿ, ಕತ್ತಲದಾಗೂ ಕನುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ.
ಬದಾಮಿ ಬದಾಮಿ.
ರಾಣಿ ಒಳಗ ಮಹಾರಾಣಿ, ಅವರ 60 ಜನ ರಾಣಿ, ಎಲ್ಲರ ನಿನ್ನ ಅರಮಾನಿ, ಯಾವರ ರಾಜನ ಮಗಳಾಣಿ.
ರಾಣಿಯರ ಬಳಗ ಮಹಾರಾಣಿ, 60 ಹಳ್ಳಿಯ ಜನರಾಣಿ, ಎಲ್ಲೈತೆ ನಿನ್ನ ಅರಮಾನಿ, ಯಾವರ ರಾಜನ ಮಗಳನಿ? ಎಲ್ಲೈತೆ ನಿನ್ನ ಅರಮಾನಿ, ಯಾವರ ರಾಜನ ಮಗಳನಿ? ಎಲ್ಲೈತೆ ನಿನ್ನ ಅರಮಾನಿ, ಯಾವರ ರಾಜನ ಮಗಳನಿ?
ಹೌದಾ?
ಹುಡುಗಿ ಹೆಂಗಾರ ಬೆಳದೀನಿ, ಇಷ್ಟರ ಚಂದಂಗ ಅದಿಯಾನಿ. ಹುಡುಗಿ ಹೆಂಗಾರ ಬೆಳದೀನಿ, ಇಷ್ಟರ ಚಂದಂಗದಿಯಾನಿ. ರಿಗ ರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ರಿಗ ರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ.
ಅಡಿಗಳ ಹುಡುಗಿ ಹುಳಗಡಿಕಿ ಸರಿಗಿಲ್ಲ ನಿನ್ನ ನಡವಳಿಕೆ. ಅದಿಬಳ ಹುಡುಗಿ ಹುಳಗಡಿಕಿ ಸರಿಗಿಲ್ಲ ನಿನ್ನ ನಡವಳಿಕೆ. ದಿನ ಬಂದ ಊರೂರ ತಿರುಗಾಕಿ ಹುಡುಗರ ಹೊಡಿತರ ನಿನ್ನ ಕುಡುಕಿ. ದಿನ ಬಂದ ಊರೂರ ತಿರುಗಾಕಿ ಹುಡುಗರ ಹೊಡಿತರ ನಿನ್ನ ಗಣತಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ. ಲಾಲ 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 ಲಾಲ.
ಗೋಪಿ,
ಹೇಳ ಗಂಗಾ.
ಹೋ ಬರ್ಲೆ ಮನೆಗೆ?
ಆಯ್ತು, ಹೋಗಿ ಬಾ.
ಬಾಯ್.